ಸ್ಪೆಷಲ್ ಆಗಿರೋ ಫೀಚರ್ಸ್ ಏನೇನಿದೆ ಅಂತ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸೋದಕ್ಕೆ ನಿಮಗೆ ಒಂದು ಪ್ರಯತ್ನ ಮಾಡ್ತೀನಿ. ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಹಲೋ ಕೊಡಿ, ಹಲೋ ಕೊಡಿ. ಕೊಟ್ಟಿದ್ದಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಫೈಲ್ಸ್ ಕಳಿಸ್ಬೋದು, ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡ್ಬೋದು, ಲೊಕೇಶನ್ ಮಾಡ್ಬೋದು, ಕಾಂಟ್ಯಾಕ್ಟ್ಸ್ ಮಾಡ್ಬೋದು. ನಾನು ಡಾಕ್ಯುಮೆಂಟ್ ಸ್ಕ್ಯಾನ್ ನನಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಬರೀ ಈ ಥರ ಇಕ್ಕಿದ ತಕ್ಷಣ ಆಟೋಮೆಟಿಕ್ ಅದೇ ತಗೊಂಡು ನೆಕ್ಸ್ಟ್ ಕೊಟ್ಟರೆ ನೋಡಿ, send as image as P D F. ನಿಮಗೆ ಇಮೇಜಲ್ಲಿ ಬೇಕಾ, ಪಿ ಡಿ ಎಫಲ್ಲಿ ಬೇಕಾ? ತುಂಬ ಇಷ್ಟ ಆಯಿತು ನನಗೆ ಈ ಫೀಚರ್ಸು. ನೀವು ಗಮನಿಸ್ತಾ ಇರ್ಬೋದು. ನಿಮಗೆ ಇಮೇಜಲ್ಲಿ ಬೇಕಾ, ಇಮೇಜಲ್ಲಿ ಕೊಡ್ತೀನಿ. ಇಮೇಜಲ್ಲಿ ಬೇಕಾ ನೋಡಿ, ಏನು ಅದೇ ಎಷ್ಟು ನೀಟಾಗಿ ಕ್ರಾಪ್ ಮಾಡ್ಕೊಂಡೈತೆ, ಎಷ್ಟು ನೀಟಾಗಿ ಕ್ರಾಪ್ ಮಾಡ್ಕೊತದೆ, ಅದೇ ಕ್ರಾಪ್ ಮಾಡುತ್ತೆ. ಡಾಕ್ಯುಮೆಂಟ್ ಸ್ಕ್ಯಾನ್ ಮತ್ತೊಂದು ಸತಿ ಹೋಗ್ತೀನಿ. ಅದು ಇಮೇಜ್ ಆಯಿತು ನೋಡಿ, ನಾನೇನು ಮಾಡಿಲ್ಲ. ಫೋಟೋ ಮೇಲೆ ಇಕ್ಕೊಂಡೆ, ಆಟೋ ಕ್ಯಾಪ್ಚರ್ ಮೇಲೆ ಆಟೋಮೆಟಿಕ್ ಹೋಯಿತು. ನೆಕ್ಸ್ಟ್ ಕೊಟ್ಟೆ, ಆವಾಗ ಇಮೇಜಲ್ಲಿ ಮಾಡಿದ್ದೆ, ಇವಾಗ ಸೆಂಡ್ ಟು ಪಿ ಡಿ ಎಫಲ್ಲಿ ಕೊಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಸ್ವದೇಶಿ ಆ್ಯಪು. ವೀಕ್ಷಕರೇ ನಮಸ್ಕಾರ. ಈ ಪ್ಲೇಸ್ಟೋರ್ನಿಂದ arattai ಅಪ್ಲಿಕೇಶನನ್ನು ಯಾವ ಥರ ಇನ್ಸ್ಟಾಲ್ ಮಾಡೋದು ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಪ್ಲೇಸ್ಟೋರನ್ನು ಓಪನ್ ಮಾಡಿ ಸರ್ಚ್ ಬಾರಲ್ಲಿ arattai ಅಂತ ಟೈಪ್ ಮಾಡಿ, A R A T T A I ಇಲ್ಲಿ ಬಂತು ನೋಡಿ. ನಾನು ಸರ್ಚ್ ಮಾಡಿದ್ದೆ, ಅದಕ್ಕೆ ಬಂತು. ಇಲ್ಲಿ ನೋಡಿ, arattai messenger ಅಂತ ಬರ್ತೈತೆ. ಈ arattai messenger ಅನ್ನೋದು ನಮ್ಮ ಭಾರತ ದೇಶದ Chennai ಮೂಲದ ಕಂಪನಿ, ತಮಿಳುನಾಡಿನ ಮೂಲತಃ ಕಂಪನಿ ಆಗಿರುತ್ತದೆ. ಇದರ ಸಿ ಇ ಒ ಬಂದು ಶ್ರೀಧರ್ ಅಂತ. Zoho ಕಾರ್ಪೊರೇಷನ್, Zoho ಎಂಬ ಕಂಪನಿಗೆ ಸಂಬಂಧಪಟ್ಟಿರೋ ಅಪ್ಲಿಕೇಶನ್ ನಮ್ಮ ಭಾರತ ದೇಶದ್ದು. ಇನ್ಸ್ಟಾಲ್ ಅಂತ ಐತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. WhatsApp ಗಿಂತ ತುಂಬ ಅದ್ಭುತವಾಗಿದೆ ಸ್ವದೇಶಿ ಆ್ಯಪು ನಮ್ಮ ದೇಶದ್ದು. ದಯವಿಟ್ಟು ಎಲ್ಲರೂ ಈ ಅಪ್ಲಿಕೇಶನನ್ನು ಉಪಯೋಗಿಸಿ, ನಮ್ಮ ಡೇಟಾ ಸುರಕ್ಷಿತವಾಗಿರುತ್ತದೆ. ಯಾಕೆಂದರೆ ವಿದೇಶಕ್ಕಿಂತ ವಿದೇಶದಲ್ಲಿ ನಮ್ಮ ಡೇಟಾ ಸ್ಟೋರ್ ಆಗ ಆಗೋದಕ್ಕಿಂತ ಸ್ವದೇಶದಲ್ಲಿ ಡೇಟಾ ಸ್ಟೋರ್ ಆಗಿದ್ದರೆ ನಮ್ಮ ಡೇಟಾ ಸುರಕ್ಷಿತವಾಗಿರುತ್ತದೆ.
WhatsApp ಗಿನ್ನ ಅದ್ಭುತವಾಗಿದೆ. ಬೇರೆ ಬೇರೆ ದೇಶದಲ್ಲಿ ತನ್ನದೇ ಆದ ಅಪ್ಲಿಕೇಶನ್ ಇದ್ದರೂ ನಮ್ಮ ಭಾರತ ದೇಶದಲ್ಲಿ ಐಕ್ ಅನ್ ಎಂಬ ಒಂದು ಅಪ್ಲಿಕೇಶನ್ ಬಂದರೂ ಸಹ ಆದರೂ ಅದನ್ನು ಉಪಯೋಗ ಮಾಡಿದ್ದು ಅತಿ ಕಡಿಮೆ. ಆದರೆ Zoho ಎಂಬ ಕಂಪನಿ ತನ್ನದೇ ಆದ ಒಂದು ಅಪ್ಲಿಕೇಶನನ್ನು ಬಿಡುಗಡೆ ಮಾಡಿದೆ. ಅದ್ಭುತವಾಗಿದೆ, ಒಳ್ಳೆಯ ರೇಟಿಂಗ್ ಕೂಡ ಇದೆ. ನೋಡ್ತಾ ಇರ್ಬೋದು, ಫೋರ್ ಪಾಯಿಂಟ್ ಏಯ್ಟ್ ರೇಟಿಂಗ್ ಇದೆ, ಮೂವತ್ತೈದು ಎಮ್ ಮೂವತ್ತೆಂಟು ಎಮ್ ಬಿ ಇದೆ. ಐದು ಕೋಟಿ ಜನ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದಾರೆ. ಒಳ್ಳೆಯ ರೇಟಿಂಗ್ ಕೂಡ ಈ ಅಪ್ಲಿಕೇಶನ್ಗಿದೆ. ವೀಕ್ಷಕರೇ, ವಿಡಿಯೋ ಕೊನೆವರೆಗೂ ನೋಡಿ, ವಿಡಿಯೋ ಲೆಂತ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ಮಾಹಿತಿ ತಿಳಿಸ್ಕೊಡುವ ಪ್ರಯತ್ನ ಮಾಡುತ್ತೇನೆ. ಯಾವ ಥರ ಇರುತ್ತೆ, ಏನೇನು ಅಪ್ಲಿಕೇಶನಲ್ಲಿ ಏನೇನು ಫೀಚರ್ಸ್ ಇದ್ದಾವೆ, ಏನು ಇಲ್ಲ ಅಂತ ಕೂಡ ತೋರಿಸುವ ಪ್ರಯತ್ನ ನಾನು ಮಾಡುತ್ತೇನೆ. ನೋಡಿ, ಇಷ್ಟೆಲ್ಲ ಇತ್ತು. ಓಪನ್ ಅಂತ ಬಂತು, ಓಪನ್ ಮೇಲೆ ಕ್ಲಿಕ್ ಮಾಡೋಣ. ಅಗ್ರಿ ಆ್ಯಂಡ್ ಟರ್ಮ್ ಆ್ಯಂಡ್ ಕಂಡೀಷನ್ಸ್ಗೆ ಕಂಟಿನ್ಯೂ ಕೊಡಿ. ನಿಮ್ಮ ಮೊಬೈಲ್ ನಂಬರನ್ನು ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರ್ ಯಾವುದಿರುತ್ತೆ ಅದನ್ನು ಹಾಕಿ. ಫಸ್ಟು ರಿಜಿಸ್ಟರ್ ಆಗಬೇಕಾಗುತ್ತದೆ. ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಎಸ್ ಆರ್ ನೋ ಅಂತ ಕರೆಕ್ಟೆ, ಕರೆಕ್ಟ್ ಆಗೈತಾ ಅಂತ ಕೇಳುತ್ತೆ. ಕರೆಕ್ಟ್ ಆಗೈತೆ ಅಂತ ಕೊಡಿ. ಒ ಟಿ ಪಿ ಬರುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಒ ಟಿ ಪಿ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ವೆರಿಫೈ ಕೊಡಿ. ಸಿಂಕ್ ಕಾಂಟ್ಯಾಕ್ಟ್ಸ್ಗೆ ಸಿಂಕ್ ಆಗಬೇಕಂತ ಕೇಳುತ್ತೆ, ಸಿಂಕ್ ಕೊಡಿ. ಯಾಕೆ ಕಂಟಿನ್ಯೂ ಕೊಡಿ, ಯಾಕೆಂದರೆ ಯಾರಾದರೂ ನಿಮ್ಮ ಈ ಅಪ್ಲಿಕೇಶನ್ ಯೂಸ್ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ನಮ್ಮ ಇದರಲ್ಲಿ ತೋರಿಸುತ್ತೆ. Allow Arattai send you notification ಕೇಳುತ್ತೆ, ಎಸ್ ಅಂತ ಕೊಡಿ. ಯಾರ್ಯಾರು arattai ಅಪ್ಲಿಕೇಶನ್ ಯೂಸ್ ಮಾಡ್ತಾಯಿದ್ರೆ ನೋಟಿಫಿಕೇಷನ್ಸ್ ಎಲ್ಲ ನಮಗೆ ಇಲ್ಲಿ ಬರುತ್ತೆ ಮೆಸೆಂಜರ್ಲಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದೆ ಈ ಅಪ್ಲಿಕೇಶನ್ನ, ಅದಕ್ಕೆ ನಿಮಗೆ WhatsApp ಗಿನ್ನ ತುಂಬ ಅದ್ಭುತವಾಗಿದೆ. ಇಲ್ಲಿ ಗಮನಿಸ್ತಾ ಇರ್ಬೋದು, ಮೇಲೆ ಫಸ್ಟ್ ನೋಡೋದ್ರಲ್ಲಿ ಕಾಂಟ್ಯಾಕ್ಟ್ಸ್ ಐತೆ, ಲಿಂಕ್ ಡಿವೈಸಸ್ ಐತೆ, ಸೆಟ್ಟಿಂಗ್ಸ್ ಐತೆ, dark and light mode option ಐತೆ. ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ಸ್ಟೋರೀಸ್ಗೆ ಹೋದರೆ ಇಲ್ಲಿ ನಾವು ಸ್ಟೋರೀಸನ್ನು ವಾಟ್ಸಪ್ಪಲ್ಲಿ ಯಾವ ಥರ ಅಪ್ಡೇಟ್ ಮಾಡ್ತೀವೋ ಅದೇ ಥರ ಸ್ಟೋರೀಸ್ ಇಲ್ಲಿ ಅಪ್ಡೇಟ್ ಮಾಡ್ಬೋದು. ಅದಾದಮೇಲೆ ಮೀಟಿಂಗ್, ಏನಾನ ಮೀಟಿಂಗ್ಸ್ ಇತ್ತು ಅಂದರೆ ಇಲ್ಲಿ ಟ್ಯಾ ಮೀಟಿಂಗನ್ನು ಅರೇಂಜ್ ಮಾಡ್ಕೋಬೋದು, ಶೆಡ್ಯೂಲ್ ಮಾಡ್ಕೋಬೋದು, ಜಾಯ್ನ್ ಆಗ್ಬೋದು. ಅದೇ ರೀತಿ ಚಾಟಿಂಗ್ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ನಾನೊಂದು ಚಾನಲನ್ನು ಮಾಡಿದ್ದೀನಿ, ಓಪನ್ ಮಾಡಿದ್ದೀನಿ ಆಲ್ರೆಡಿ. ನನ್ನ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ. ವಾಟ್ಸಪ್ಪಲ್ಲಿ ಯಾವ ಥರ ಚಾನಲ್ ಕ್ರಿಯೇಟ್ ಮಾಡ್ಬೋದು ಅದೇ ಥರ ನಮ್ಮ arattai ಅಪ್ಲಿಕೇಶನಲ್ಲಿ ಕೂಡ ವಾಟ್ಸಪ್ ಚಾನಲನ್ನು ಓಪನ್ ಮಾಡ್ಕೋಬೋದು. ಆಡಿಯೋ ಕಾಲು, ವಿಡಿಯೋ ಕಾಲ್ ಕೂಡ ಮಾತಾಡ್ಬೋದು. ನಾನೊಂದು ತೋರಿಸಿ ನಿಮಗೆ ಪ್ರಯತ್ನ ಮಾಡಿದ್ದೀನಿ, ವಿಡಿಯೋ ಕಾಲ್ ಮಾತಾಡಿ ತೋರಿಸಿದ್ದೀನಿ. ತುಂಬ ಅದ್ಭುತವಾಗಿದೆ. ಎಕ್ಸಾಂಪಲ್ ನನಗೆ ಯಾರಿಗಾದ್ರೂ ಒಬ್ರಿಗೆ ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ನಾನು ಚೆಕ್ ಮಾಡೋದಕ್ಕಂತ ನಾನು ಚಾಟಿಂಗ್ ಮಾಡಿದ್ದೆ. ತುಂಬ ಅದ್ಭುತವಾಗಿದೆ. ಒಮ್ಮೆ ಈ ಅಪ್ಲಿಕೇಶನನ್ನು ಟ್ರೈ ಮಾಡಿ. ಡಾರ್ಕ್ ಆ್ಯಂಡ್ ಲೈಟ್ ಮಾಡಬೇಕು ಅಂದರೆ ಕೂಡ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಳಿ. ವಾಟ್ಸಪ್ ಚಾನಲ್ ಮಾಡ್ಕೋಬೋದು, ಗ್ರೂಪ್ಸ್ ಮಾಡ್ಕೋಬೋದು, ಪ್ರತಿಯೊಂದು ಅದ್ಭುತವಾಗಿದೆ ಈ ಇದರಲ್ಲಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಪ್ರತಿಯೊಬ್ಬ ಭಾರತೀಯೂ ಸಹ ನಮ್ಮ ದೇಶದ ಅಪ್ಲಿಕೇಶನನ್ನು ಯೂಸ್ ಮಾಡಲೇಬೇಕು. ಯಾಕೆಂದರೆ ನಮ್ಮ ಡೇಟಾ ಆಗಿರಲಿ ಸುರಕ್ಷಿತವಾಗಿ ನಮ್ಮ ದೇಶದಲ್ಲಿ ಇರುತ್ತದೆ, ವಿದೇಶದಲ್ಲಿ ಇರೋದಿಲ್ಲ. ನಮ್ಮ ಸ್ವದೇಶಿ ಅಪ್ಲಿಕೇಶನನ್ನು ಯೂಸ್ ಮಾಡ್ತಾ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಮತ್ತೊಂದು ವಿಡಿಯೋದಲ್ಲಿ ಯಾವ ಥರ ಗ್ರೂಪ್ ಕ್ರಿಯೇಟ್ ಮಾಡೋದು, arattai ಅಪ್ಲಿಕೇಶನನ್ನು ಓಪನ್ ಮಾಡಿ ಅದರಲ್ಲಿ ಏನೇನು ಸ್ವಲ್ಪ ಸ್ಪೆಷಲ್ ಆಗಿರೋ ಫೀಚರ್ಸ್ ಏನೇನಿದೆ ಅಂತ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸೋದಕ್ಕೆ ನಿಮಗೆ ಒಂದು ಪ್ರಯತ್ನ ಮಾಡ್ತೀನಿ. ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ಹಲೋ ಕೊಡಿ, ಹಲೋ ಕೊಡಿ. ಕೊಟ್ಟಿದ್ದಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಫೈಲ್ಸ್ ಕಳಿಸ್ಬೋದು, ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡ್ಬೋದು, ಲೊಕೇಶನ್ ಮಾಡ್ಬೋದು, ಕಾಂಟ್ಯಾಕ್ಟ್ಸ್ ಮಾಡ್ಬೋದು. ನಾನು ಡಾಕ್ಯುಮೆಂಟ್ ಸ್ಕ್ಯಾನ್ ನನಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಬರೀ ಈ ಥರ ಇಕ್ಕಿದ ತಕ್ಷಣ ಆಟೋಮೆಟಿಕ್ ಅದೇ ತಗೊಂಡು ನೆಕ್ಸ್ಟ್ ಕೊಟ್ಟರೆ ನೋಡಿ, send as image as P D F. ನಿಮಗೆ ಇಮೇಜಲ್ಲಿ ಬೇಕಾ, ಪಿ ಡಿ ಎಫಲ್ಲಿ ಬೇಕಾ? ತುಂಬ ಇಷ್ಟ ಆಯಿತು ನನಗೆ ಈ ಫೀಚರ್ಸು. ನೀವು ಗಮನಿಸ್ತಾ ಇರ್ಬೋದು. ನಿಮಗೆ ಇಮೇಜಲ್ಲಿ ಬೇಕಾ, ಇಮೇಜಲ್ಲಿ ಕೊಡ್ತೀನಿ. ಇಮೇಜಲ್ಲಿ ಬೇಕಾ ನೋಡಿ, ಏನು ಅದೇ ಎಷ್ಟು ನೀಟಾಗಿ ಕ್ರಾಪ್ ಮಾಡ್ಕೊಂಡೈತೆ.
ಇಷ್ಟು ನೀಟಾಗಿ ಕ್ರಾಪ್ ಮಾಡ್ಕೊತದೆ, ಅದೇ ಕ್ರಾಪ್ ಮಾಡುತ್ತೆ. ಡಾಕ್ಯುಮೆಂಟ್ ಸ್ಕ್ಯಾನ್ ಮತ್ತೊಂದು ಸತಿ ಹೋಗ್ತೀನಿ. ಅದು ಇಮೇಜ್ ಆಯಿತು ನೋಡಿ, ನಾನೇನು ಮಾಡಿಲ್ಲ. ಫೋಟೋ ಮೇಲೆ ಇಕ್ಕೊಂಡೆ, ಆಟೋ ಕ್ಯಾಪ್ಚರ್ ಮೇಲೆ ಆಟೋಮೆಟಿಕ್ ಹೋಯಿತು. ನೆಕ್ಸ್ಟ್ ಕೊಟ್ಟೆ, ಆವಾಗ ಇಮೇಜಲ್ಲಿ ಮಾಡಿದ್ದೆ, ಇವಾಗ ಸೆಂಡ್ ಟು ಪಿ ಡಿ ಎಫಲ್ಲಿ ಕೊಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಸ್ವದೇಶಿ ಆ್ಯಪು.